ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಜಟಾಪಟಿ ಮತ್ತೆ ಶುರುವಾಗತೊಡಗಿದೆ. ದೆಹಲಿಯಲ್ಲಿ ಕಾಂಗ್ರೆಸ್ ವರಿಷ್ಠರ ಹೈ ವೋಲ್ಟೇಜ್ ಮೀಟಿಂಗ್ ನಿಜಕ್ಕೂ ಕುತೂಹಲವನ್ನ ಕೆರಳಿಸಿತ್ತು. ಯಾಕಂತ ಹೇಳಿದ್ರೆ ಏನಾದರೂ ಅಂತಿಮವಾಗಿ ನಿರ್ಧಾರವನ್ನು ತೆಗೆದುಕೊಳ್ತಾರಾ ಸಭೆಯಲ್ಲಿ ಅಂತ ಸೋನಿಯಾ ಗಾಂಧಿ ಅವರ ನಿವಾಸದಲ್ಲಿ ಸಭೆ ನಡೆದಿದೆ. mallikarjun kharge ಅವರು, rahul gandhi, ಸೋನಿಯಾ ಗಾಂಧಿ, ವೇಣುಗೋಪಾಲ್ ಎಲ್ಲರೂ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಕರ್ನಾಟಕದ ಕೈ ಕಿತ್ತಾಟದ ಬಗ್ಗೆ ಮಾತುಕತೆಗಳು ಆಗಿದೆ ಅಲ್ಲಿ. ಆದರೆ ಅಂತಿಮವಾಗಿ ಯಾವುದು ನಿರ್ಧಾರವನ್ನು ತೆಗೆದುಕೊಂಡಂಗೆ ಕಾಣಿಸ್ತಾ ಇಲ್ಲ. ಬಟ್ ಚರ್ಚೆ ಅಂತೂ ಆಗಿದೆ. ಈಗ ಹದಿನಾಲ್ಕನೇ ತಾರೀಕಿಗೆ ವೋಟ್ ಚೋರಿ ಬಗ್ಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ಅದ್ರ ಬಗ್ಗೆ ಜಾಸ್ತಿ ಮಾಡಿದ್ದಾರೆ. ಪವರ್ ಶೇರಿಂಗ್ ವಾರ್ ಬಗ್ಗೆ ನಾಲ್ವರು ಕೂಡ ಇಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ಅಂದರೆ ಹತ್ತೊಂಬತ್ತರ ನಂತರ ಏನಾದರೂ ಬದಲಾವಣೆಗಳಾಗುವಂತಹ ಚಾನ್ಸಸ್ಗಳು ಕಾಣಿಸ್ತಾ ಇದೆ. ಅಂದರೆ ಹದಿನೆಂಟಕ್ಕೆ ಮುಗಿಯುತ್ತೆ ಅಧಿವೇಶನ. ಮುಗಿತಾ ಇದ್ದಂತೆ ಇಬ್ಬರು ನಾಯಕರನ್ನ, ಸಿ ಎಂ ಹಾಗೆ ಡಿ ಸಿ ಎಂ ಅವರನ್ನ ದೆಹಲಿಗೆ ಕರೆಸ್ಕೊಂಡು ಸೋನಿಯಾ ಗಾಂಧಿ ಅವರ ಸಮ್ಮುಖದಲ್ಲಿ ಒನ್ ಟು ಒನ್ ಮೀಟಿಂಗ್ ಮಾಡಿ ಅಧಿಕಾರ ಬದಲಾವಣೆಯ ಬಗ್ಗೆ ಚರ್ಚೆ ನಡೆಸುವಂಥ ಸಾಧ್ಯತೆಗಳಿದ್ದಾವೆ. ಅದರ ಜೊತೆಗೆ ವೇಣುಗೋಪಾಲ್ ಅವರು ವರದಿಯನ್ನು ಒಪ್ಪಿಸಿದ್ದಾರೆ. ಮೊನ್ನೆ ಅವರು ಮಂಗಳೂರು ಬಂದಿದ್ರು, ಸಿದ್ದರಾಮಯ್ಯ ಜೊತೆ ಮಾತುಕತೆ ಕೂಡ ನಡೆಸಿದ್ರು. mallikarjun kharge ಅವರು ಕೂಡ ಇಲ್ಲಿ ಅವರೇ, ಅವರೆಲ್ಲ ಬೆಳವಣಿಗೆ ಗೊತ್ತಿದೆ, ಏನೇನು ಆಗ್ತಿದೆ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಅಂತ. ಹಾಗಾಗಿ ಸೋನಿಯಾ ಗಾಂಧಿ ಅವ್ರಿಗೆ ಬ್ರೀಫ್ ಮಾಡಿದ್ರು ಅವರು. ನೋಡಿ, ಕಿತ್ತಾಟ ಇರೋದಂತೂ ಸತ್ಯ, ಅವ್ರದೊಂದು ಬಣ ಇವ್ರದೊಂದು ಬಣ ಆಗಿದೆ, ಪಕ್ಷದ ಮೇಲೆ ಪರಿಣಾಮ ಬೀರ್ತಾ ಇದೆ, ಇದು ಮುಜುಗರಕ್ಕೆ ಕಾರಣ ಆಗ್ತಾ ಇದೆ, ಪ್ರತಿಪಕ್ಷಗಳಿಗೆ ಆಹಾರ ಆಗ್ತಾ ಇದೆ. ಕೇಂದ್ರ ಮಟ್ಟದಲ್ಲೂ ಕೂಡ ಕಾಂಗ್ರೆಸ್ ಕಿತ್ತಾಟದ ಬಗ್ಗೆ ಚರ್ಚೆಗಳು ನಡೀತಾ ಇದ್ದಾವೆ. ಸದ್ಯಕ್ಕಂತೂ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ತೆರೆ ಎಳೆದಿದ್ದೇವೆ, ನಾವು ಸುಮ್ಮನಾಗಿಸಿದ್ದೇವೆ. ಹಾಗಾಗಿ ನೀವು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಇಲ್ಲಿ ಏನೇ ಮಾಡಿದರೂ ಕೂಡ ಪಕ್ಷಕ್ಕೆ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ಸಿದ್ದರಾಮಯ್ಯನವರು ಕುರ್ಚಿ ಬಿಟ್ಟರೂ ಕೂಡ ಒಂದು ರೀತಿಯಾದಂತಹ ಪರಿಣಾಮ, ಡಿ ಕೆ ಶಿವಕುಮಾರ್ ಅವರಿಗೆ ಅವಕಾಶವನ್ನ ಕೊಡದೇ ಇದ್ರೂ ಕೂಡ ಮತ್ತೆ ಕೆಲವೊಂದಿಷ್ಟು ಡ್ಯಾಮೇಜಸ್ಗಳು ಆಗ್ಬೋದು ಅನ್ನುವಂತಹ ನಿಟ್ಟಿನಲ್ಲಿ ಸೋನಿಯಾ ಗಾಂಧಿ ಅವರಿಗೆ ಅವರು ವಿವರಿಸಿದ್ದಾರೆ. ನಾಯಕತ್ವ ಬದಲಾವಣೆ ಬಗ್ಗೆ ನಿರ್ಣಯಕ್ಕೆ ಬಂದಿಲ್ಲ ಹೈಕಮಾಂಡು. ಹೈಕಮಾಂಡೇ ಗೊಂದಲದಲ್ಲಿದೆ ಅಂತ ಅನ್ನಿಸ್ತಾ ಇದೆ. ಚಳಿಗಾಲದ ಅಧಿವೇಶನದ ಬಳಿಕ ಮತ್ತೆ ಚರ್ಚಿಸಲು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸದ್ಯಕ್ಕೆ ಕರ್ನಾಟಕದಲ್ಲಿ ಎಲ್ಲವೂ ಕೂಡ ತಣ್ಣಗಾಗಿದೆ. ಆದರೂ ಕೂಡ ಬೂದಿ ಮುಚ್ಚಿದ ಕೆಂಡ. ಸದ್ಯಕ್ಕೆ ಹೊಗೆ ಆಡ್ತಾ ಇದೆ, ಸ್ವಲ್ಪ ಸ್ವಲ್ಪ ಅಷ್ಟೇ ನೀರು ಹಾಕಿರ್ಬೋದು ಅದಕ್ಕೆ, ಸಂಪೂರ್ಣವಾಗಿ ಏನು ಆರಿದೆ ಅಂತ ಹೇಳಕ್ಕಾಗಲ್ಲ. ಮುಂದಕ್ಕೆ ನೋಡೋಣ, ಈಗ ಯಾವುದೇ ನಿರ್ಧಾರ ಬೇಡ.
ಅಧಿವೇಶನ ಮುಗಿದ ಮೇಲೆ ಅಂದ್ರೆ ಹತ್ತೊಂಬತ್ತನೇ ತಾರೀಕಿನ ನಂತರ ದೊಡ್ಡ ಬೆಳವಣಿಗೆ ಆಗುವಂತಹ ಸಾಧ್ಯತೆಗಳು ಕಾಂಗ್ರೆಸ್ನಲ್ಲಿ ಕಾಣಿಸ್ತಾ ಇದೆ. ಬ್ರೇಕ್ಫಾಸ್ಟ್ ಮೀಟಿಂಗ್, ಸಿದ್ದರಾಮಯ್ಯ ಡಿ ಕೆ she ಹೋದ್ರು, ಡಿ ಕೆ ಶಿವಕುಮಾರ್ ಮನೆಗೆ ಸಿದ್ದರಾಮಯ್ಯನವರು ಬಂದರು, ಇಡ್ಲಿ ತಿಂದರು, ಪೊಂಗಲ್ ತಿಂದರು, ಚಾ ಕುಡಿದ್ರು, ನಾಟಿ ಕೋಳಿ ತಿಂದರು. ಅಲ್ಲಿ ಸ್ವಲ್ಪ ಸಮಾಧಾನ ಮಾಡಿಸಿ ಮಾಡಿಸಿದ್ರು ಹೈಕಮಾಂಡ್ನವರು. ಅದಾದ ಮೇಲೆ ಎಲ್ಲವೂ ಕೂಡ ಇಲ್ಲಿ ಫುಲ್ ಸ್ಟಾಪ್ ಬಿತ್ತ ಅಂತ ಹೇಳಕ್ಕಾಗೋದಿಲ್ಲ, ಒಳಗಿದೆ, ಕುದಿತಾ ಇದೆ. ಆದ್ರೆ ಬೇಡ, ಅಧಿವೇಶನ ಮುಗಿಯೋವರೆಗೂ ಸೈಲೆಂಟ್ ಆಗಿರಿ ಅಂತ ಹೈಕಮಾಂಡ್ನವರು ಬುದ್ಧಿ ಹೇಳಿದ್ರು. ಈಗ ನಾಯಕರು ಸುಮ್ಮನಾಗಿದ್ದಾರೆ. ಆ ಕುರ್ಚಿ ಕಿತ್ತಾಟದ ವಿಚಾರಗಳು ಬಹಿರಂಗವಾಗಿ ಚರ್ಚೆಗಳಾಗ್ತಾ ಇಲ್ಲ. ಮಾಧ್ಯಮಗಳ ಮುಂದೆ ಕೂಡ ನಾಯಕರು ಬಂದು ಹೇಳಿಕೆಗಳನ್ನು ಕೊಡ್ತಾ ಇಲ್ಲ. ಈಗ ಸೋನಿಯಾ ಗಾಂಧಿಯವರು ಕೂಡ ಇದರ ಬಗ್ಗೆ ಗಂಭೀರವಾಗಿ ತೆಗೆದುಕೊಂಡು ಸಭೆಯನ್ನ ಮಾಡಿದ್ದಾರೆ. ಆದರೆ ಒಮ್ಮತದ ನಿರ್ಧಾರಕ್ಕೆ ಅಲ್ಲಿ ಬರಲಾಗಿಲ್ಲ. ಯಾಕೆಂದ್ರೆ ಅಲ್ಲಿ ಡೆಲ್ಲಿಯಲ್ಲಿ ಕೂಡ ಸಂಸತ್ ಅಧಿವೇಶನ ನಡೀತಾ ಇದೆ ಅಲ್ವಾ, ಹಾಗಾಗಿ ಅದು ಕೂಡ ಮುಗಿಬೇಕು. ಇಲ್ಲಿ ಕರ್ನಾಟಕ ಸೆಷನ್ ಕೂಡ ಮುಗಿಬೇಕು, ಹಾಗಾಗಿ ವೇಟ್ ಮಾಡ್ತಾ ಇದ್ದಾರೆ.